ಪ್ರಥಮ ರೈಡ್ ಬೆಣಗಾವ್ ತಂಡದ ಆಟಗಾರರ ಪ್ರಥಮ ರೈಡ್ ವೆಂಕಿ. ವೆಂಕಿ ಬೆಂಕಿ ಆಗ್ತಾನೆ ಕಾಲು ನೋಡೋಣ. ಅಲ್ಲಿ ಏನೋ ಇದೆ. ಮತ್ತೊಮ್ಮೆ ಭರತ ಜರ್ಸಿ ನಂಬರ್. ಭರತ ವೇಗವಾದಂತಹ ಪಾದಚಲನೆ ಮೂಲಕ ಮರಳಿ ತಮ್ಮ ಅಂಕಣಕ್ಕೆ ಖಾಲಿ ಕೈಯಲ್ಲಿ ವಾಪಸಾತಿ. ಮತ್ತೊಮ್ಮೆ ಸುದು 7. ಮತ್ತೊಮ್ಮೆ ಅಂಕಣಕ್ಕೆ ಅಂಕ ಪಡೆಯಲು ಉಳಿದಂತ ಭರತ. ವೇಗವಾದಂತಹ ಪಾದಚಲನೆ. Yes! Dattu third raid Venky ಮಾಡು ಇಲ್ಲವೇ ಮಡಿ. ತಂಡ 1-0ರೊಂದಿಗೆ ಅಂಕಣಕ್ಕೆ ಧಾವಿಸಿದಂತಹ ವೆಂಕಿ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ. ಅಂಕದ ಅವಶ್ಯಕತೆ ಇದೆ ಇದೆ. ಗಾಂಧಿಯ ತತ್ವ, ಮಾಡು ಇಲ್ಲವೇ ಮಡಿ. Yes! ಅದ್ಭುತವಾದಂತಹ ಹಿಡಿತ. 2-0. 2-0. ಕಾಯ್ದ ರೈಡ್ನಲ್ಲಿ ಬಂದು ಅಂಕವನ್ನು ಪಡೆದಿರುವಂತಹ ಭರತ ರೈಡ್ನಲ್ಲಿ. ಮತ್ತೊಮ್ಮೆ ನಿಧಾನಗತಿಯ ರೈಡಿಂಗ್. ಅಂಕದ ವಿವರಣೆ 2-0. ಅದಕ್ಕೂ ಮಂಕಾಗಿದೆ ಬೆಣಗಾವ್ ತಂಡ. ಎಸ್, ತಂಡದ ಕಾದು ಬರದಂತ ಬೆಣಗಾವ್ ತಂಡ, ಎಚ್ಚೆತ್ತ ಬೆಣಗಾವ್ ತಂಡ. 1-2ರಲ್ಲಿ ಸಾಗಿ ಬಂದಂತ ಬೆಣಗಾವ್ ತಂಡ 1, UNSC ತಂಡ 2. ಅಂಕಣ ಕೆಳಗಂತ ಚಂದ್ರು, ಆಕಾಶದಲ್ಲಿ ಚಂದ್ರು, ಕಬಡ್ಡಿ ಅಂಕದಲ್ಲಿ ಚಂದ್ರು. ಚಂದ್ರುಗೆ ಕಟ್ಟಿ ಹಾಕಿದ ಆಟಗಾರರು ಚಂದ್ರುಗೆ ಚಂದಮಾಮ ತೋರಿಸಿದರು. 2-2ರ ಸಮಬಲದೊಂದಿಗೆ ಸುಡು.
ಮತ್ತೊಮ್ಮೆ ಭರತ. 2-2 ಸಮಬಲ ಬಂದು.
ಹೇಳಿದ್ರ ಹೇಳಿದ್ರ?
ನಾರಿ ನಾರಿ ನಾರಿ.
ಇಲ್ಲ, ಕೊಡ್ತೇನೆ ನಾನು. ಇಲ್ಲೇ ಇದ್ದೇನೆ ನಾನು, ನೋಡಿ ಕೊಡ್ತೇನೆ.
Yes, 2 point, 2 ಅಂಕ. Yes. ಅದ್ಭುತವಾದಂತಹ ರೈಡಿಂಗ್ ಮೂಲಕ 4-2ರಲ್ಲಿ ಸಾಗಿ ಬಂದಂತಹ ಪಂದ್ಯಗಳು. ಒಂದೇ ರೈಡ್ ನಲ್ಲಿ 2 ಅಂಕವನ್ನು ಬಾಚಿದ ಆಟಗಾರ. What a push out! Bharata. Bharata ಅಂಕದ ವಿವರಣೆ 5-3. Yes, what a catch! Center diode Nagu. Second ಹಾಫ್ನ ಪ್ರಥಮ ರೈಡಿಂಗ್. ಸುಬು. ಮತ್ತೊಮ್ಮೆ ಅದ್ಭುತವಾದಂತಹ ಸೂಪರ್ ಟ್ಯಾಕಲ್ ಭರತ ಮರಳಿ ತಮ್ಮ ಗೂಡಿಗೆ. ಬೆಂಕಿ. ಮತ್ತೊಮ್ಮೆ super tackle, jersey number 4 Chandru. ಅಂಕದ ವಿವರಣೆ UMB 6 ಹಾಗೂ ಬೆಣಗಾವಿ 2. ಎಸ್, ಕೈ ಚೆಲ್ಲಿದ ಆಟಗಾರ ತನ್ನ ಮೂಲಕ ಒಂದು ಅಂಕದ ಸೇರ್ಪಡೆ. ತನ್ನ ಮೂಲಕ ಅಂಕದ ವಿವರಣೆ 7-2. UMBC 7, ಬೆಣಗಾವ್ ತಂಡ 2.
ಎಸ್, ಮತ್ತೊಮ್ಮೆ ಅಂಕಣದಲ್ಲಿ ಎರಡು ಜನ ಆಟಗಾರ, ದತ್ತು ಅತ್ತ ವೆಂಕಿ, ಇತ್ತ 5 5 5 ನಂಬರ್ ಜೆರ್ಸಿ ತೊಟ್ಟಿರುವಂತಹ ದತ್ತು. ಅಂಕದ ವಿವರಣೆ UMB 7, Belagavi 2. ಅಂಕಣದ ಅವಶ್ಯಕತೆ ಹೊಂದಿರುವಂತಹ ಬೆಳಗಾವಿ ತಂಡ ಸಮಯ ಪಡೆದುಕೊಂಡಿದೆ. ಅಂಕದ ಅವಶ್ಯಕತೆ ಇದೆ.
ಟೀಮ್ ಮಾಡ್ತೇನ.
ಅದ್ಭುತವಾದಂತಹ ಪಾದಚಲನೆ ಮೂಲಕ ತಮ್ಮ ಒಂದು ಅಂಕದ ಸೇರ್ಪಡೆ. ವೆಂಕಿ 3-7, 3-7. ಬೆಂಕಿಯಿಂದ ಬೆಂಕಿ ಆಟ,
ಬೆಂಕಿಯಿಂದ ಬೆಂಕಿ ಆಟ ಬಾವ.
ಬೆಂಕಿಯಿಂದ ಬೆಂಕಿ ಆಟವನ್ನು ವೀಕ್ಷಿಸಲು ಸಿದ್ಧಗೊಂಡಿದ್ದಾರೆ ನಮ್ಮ ವೀಕ್ಷಕರು.
ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಕಾಯ್ತದ್ರಲ್ಲಿ ಬೆಂಕಿ ಆಟ, ಬೆಂಕಿ ಆಟ.
ಎಸ್, ಭರತ ಖಾಲಿ ಕೈಯಲ್ಲಿ ವಾಪಸಾತಿ. ಮತ್ತೊಮ್ಮೆ ಅಂಕಣಕ್ಕೆ ಇಳಿದಂತ ವೆಂಕಿ. ಕೊನೆಯ 2 ನಿಮಿಷದ ಆಟ ಬಾಕಿ. ಅಂಕದ ವಿವರಣೆ ಥರ್ಡ್ ರೈಡ್ ಮಾಡು ಇಲ್ಲವೇ ಮಾಡಿ. ಅಂಕದ ವಿವರಣೆ ಬೆಳಗಾವಿ ತಂಡ 3, UMBC ತಂಡ 7. Third raid super tackle on ಹಿಡಿದರೆ 2 ಅಂಕ. ಎಸ್ ಎಸ್, ಅದ್ಭುತವಾದಂತಹ ಹಿಡಿತದ ಮೂಲಕ ಸೂಪರ್ ಆಗಿ ಕಾಡುವ ಪ್ರಶ್ನೆ ಎಂದರೆ ಇದೇ ನೋಡಿ. ಮತ್ತೊಮ್ಮೆ ಎಸ್ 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 ಎಸ್, ಮಧುವಿಲ್ಲ. ಕೊನೆಯ 1 ನಿಮಿಷದ ಆಟ ಬಾಕಿ. ಸಂಪೂರ್ಣ ಹಿಡಿತ, ಅದ್ಭುತವಾದಂತಹ ಟ್ಯಾಕಲ್ ಮೂಲಕ 6-7 ಗೆಲ್ಲು. ರೈಟ್, ಥರ್ಡ್ ರೈಡ್ ಮಾಡು ಇಲ್ಲವೇ ಮಾಡಿ. ಎಸ್, ಮತ್ತೊಮ್ಮೆ ಅಂಕದ ಅವಶ್ಯಕತೆ, ಮಾಡು ಇಲ್ಲವೇ ಮಾಡಿ. ರೋಚಕತೆ. What a shot! ತಮ್ಮ 6.
ವಿನ್ ಆಯ್ತು ಲಾಸ್ಟ್.
ಚಂದ್ರು ಇವನ ಆಟ ನೋಡಲು ಮನೆ ಬಿಟ್ಟು ಬಂದ್ರು. ಆದ್ರೆ ಅವ ಯಾಕೋ ಸೈಲೆಂಟ್ ಆಗಿ ನಿಂತಿದ್ದಾನೆ. ಅವನಿಗೆ ಗೊತ್ತು ಈ ಕಬಡ್ಡಿ ಆಟದ ಗೊತ್ತು. Yes. ತನ್ಮೂಲಕ ಈ ಪಂದ್ಯವನ್ನು ತಮ್ಮದಾಗಿಸಿಕೊಂಡಿದೆ UMBC ತಂಡ. 9-6 ಅಂತರದಲ್ಲಿ ತಮ್ಮದಾಗಿಸಿಕೊಂಡ ಮೇಲಂತಕ್ಕೆ ಏರ್ಪಟ್ಟಿದೆ. ಈಗ ನಡೆಯುವಂತಹ ಪಂದ್ಯಾವಳಿ.